ನಮಸ್ಕಾರ, ನಾನು ಪರಿಸರ ಚಂದ್ರಶೇಖರ್ ಅಂತ. ಇವತ್ತು ನಾನು ಒಂದು ವಿಶೇಷವಾದಂಥ ವಿಚಾರಕ್ಕೆ ನಿಮ್ಮ ಮುಂದೆ ನಿಂತಿದ್ದೇನೆ. ಬೆಂಗಳೂರಿನ ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ, ಪ್ರಸಿದ್ಧವಾಗಿರ್ತಕ್ಕಂಥ press club, Bengaluru press club P C B ಅಂತೀವಿ, ಅದರ ಚುನಾವಣೆ ಇನ್ನೇನು ಜ ಈ ತಿಂಗಳು ಜುಲೈ ಏಳನೇ ತಾರೀಕು ನಡೀತಾ ಇದೆ. ಏನಪ್ಪ ಈ ಚುನಾವಣೆಗೂ ನನಗೂ ಸಂಬಂಧ ಅಂತಂದ್ರೆ, ಒಂದು ಅವಿನಾಭಾವ ಸಂಬಂಧ. ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಪ್ರಾರಂಭವಾದಂಥ ಈ ಒಂದು ಪ್ರೆಸ್ ಕ್ಲಬ್ ಬೆಂಗಳೂರು ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಇಲ್ಲಿ ಹಲವಾರು ಜನ ಹಿರಿಯರು ಈ ಒಂದು ಕ್ಲಬ್ನ ಬೆಳವಣಿಗೆಗೆ ಕಾರಣರಾಗಿದ್ದಾರೆ. ಈ ಜುಲೈ ಏಳನೇ ತಾರೀಕು ನಡೀತಾ ಇರ್ತಕ್ಕಂಥ ಒಂದು ಚುನಾವಣೆ ನಡೀತಾ ಇದೆ, ಪ್ರೆಸ್ ಕ್ಲಬ್ನ ಚುನಾವಣೆ. ಚುನಾವಣೆಯಲ್ಲಿ ಅತ್ಯಂತ ಪ್ರಮುಖವಾದಂಥ ಸ್ಥಾನ ಅಂತಂದ್ರೆ ಕಾರ್ಯದರ್ಶಿಯ ಸ್ಥಾನ. ಕಾರ್ಯದರ್ಶಿಯ ಸ್ಥಾನಕ್ಕೆ ನಮ್ಮೆಲ್ಲರ ಆತ್ಮೀಯರು, ಪತ್ರಕರ್ತರಾಗಿ ಉದಯ ಟಿವಿಯಲ್ಲಿ ಹಲವಾರು ವರ್ಷಗಳ ಸೇವೆ ಮಾಡಿ, ಹತ್ತು ಹಲವಾರು ಮಾಧ್ಯಮಗಳಲ್ಲಿ ಕೆಲಸವನ್ನು ಮಾಡಿಕೊಂಡು ಮಾಧ್ಯಮದ ಕೋಆರ್ಡಿನೇಟರ್ ಆಗಿ ಆ, ಜನಸಾಮಾನ್ಯರಿಗೆ ಹತ್ತಿರವಾಗಿರ್ತಕ್ಕಂಥ ಪ್ರಾಮಾಣಿಕ ಆ, ವ್ಯಕ್ತಿಯಾಗಿರ್ತಕ್ಕಂಥ ಶ್ರೀಯುತ ಹನುಮೇಶ್ ಯಾವಗಲ್ ಅವರು ಈ ಬಾರಿ ಕಾರ್ಯದರ್ಶಿ ಸ್ಥಾನಕ್ಕೆ ತಾವು ನಿಂತಿದ್ದಾರೆ. ಅವರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಪತ್ರಿಕೋದ್ಯಮದಲ್ಲಿ ಪ್ರಾಮಾಣಿಕತೆ ಹಾಗೂ ಪ್ರೆಸ್ ಕ್ಲಬ್ನಲ್ಲಿ ಪ್ರಾಮಾಣಿಕತೆ ಹಾಗೂ ಸ್ವಚ್ಛತೆ ಕಡೆ ಹೆಚ್ಚಿನ ಗಮನವನ್ನು ಕೊಡ್ತಕ್ಕಂಥದ್ದು. ಪತ್ರಿಕೋದ್ಯಮವನ್ನ ಇವತ್ತು ಎಲ್ಲೋ ಒಂದು ಕಡೆ ಹಾದಿ ತಪ್ತಾ ಇದೆಯೇನೋ ಅಂತಕ್ಕಂಥ ಭಾವನೆ ಜನಸಾಮಾನ್ಯರಿದೆ. ಇಂಥ ಸಂದರ್ಭದಲ್ಲಿ ಪತ್ರಿಕೋದ್ಯಮದ ಧರ್ಮವನ್ನೇ ತಿಳಿತಕ್ಕಂಥದ್ದು, ಪ್ರೆಸ್ ಕ್ಲಬ್ನ ಹಿತಾಸಕ್ತಿಯನ್ನ ಕಾಪಾಡಿಕೊಂಡು ಪತ್ರಕರ್ತರ ಹಿತಾಸಕ್ತಿ ಮತ್ತೆ ಅವರಿಗೆ ಸಿಗಬೇಕಾದಂತ ಸೌಲಭ್ಯವನ್ನ ಧ್ವನಿ ಎತ್ತಕ್ಕಂಥ ಒಂದು ಆ ಧ್ವನಿಯಾಗಿ ಇವತ್ತು ಹನುಮೇಶ್ ಯಾವಗಲ್ ಅವರು ಹೊರಹೊಮ್ಮಿದ್ದಾರೆ. ಅವರಿಗೆ ಈ ಬಾರಿಯ ಕಾರ್ಯದರ್ಶಿ ಸ್ಥಾನಕ್ಕೆ ನಿಂತಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ಅಂತ ವ್ಯಕ್ತಿ ಕಾರ್ಯದರ್ಶಿ ಸ್ಥಾನಕ್ಕೆ ಆಯ್ಕೆಯಾದರೆ ಪ್ರೆಸ್ ಕ್ಲಬ್ನ ಇತಿಹಾಸದಲ್ಲಿ ಹೊಸ ಮೈಲಿಗಲ್ಲಾಗುತ್ತೆ. ಒಂದು ಪಾರದರ್ಶಕವಾಗಿರ್ತಕ್ಕಂಥ ಪ್ರಾಮಾಣಿಕ ವ್ಯಕ್ತಿ ಕಾರ್ಯದರ್ಶಿ ಕಾರ್ಯದರ್ಶಿ ಆದಾಗ ಪ್ರೆಸ್ ಕ್ಲಬ್ಬಿನ ಅಭಿವೃದ್ಧಿಗೆ ಸಹಾಯ ಆಗುತ್ತೆ. ಹನುಮೇಶ್ ಯಾವಗಲ್ ಅವರು ಸಜ್ಜನ, ಪ್ರಾಮಾಣಿಕ ಮತ್ತೆ ಪಾರದರ್ಶಕ, ಈ ಮೂರು ಇರೋದು ಅಪರೂಪ. ಇಂಥ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ನಿಮ್ಮ ಕೈಲಿದೆ. ಎಲ್ಲ ನನ್ನ ಪತ್ರಕರ್ತ ಮಿತ್ರರು ಹಾಗೂ ಪ್ರೆಸ್ ಕ್ಲಬ್ಬಿನ ಸದಸ್ಯರಿಗೆ ಮನವಿ ಮಾಡೋದೆ ಅಂದ್ರೆ, ಈ ಬಾರಿಯ ಜುಲೈ ಏಳನೇ ತಾರೀಕು ನಡೀತಾ ಇರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ನೀವು ಹನುಮೇಶ್ ಯಾವಗಲ್ ಅವರಿಗೆ ಕಾರ್ಯದರ್ಶಿ ಸ್ಥಾನಕ್ಕೆ ಚುನಾಯಿತರನ್ನಾಗಿ ಮಾಡೋದ್ರ ಮೂಲಕ ಪ್ರೆಸ್ ಕ್ಲಬ್ನಲ್ಲಿ ಒಂದು ಹೊಸ ಮನ್ವಂತರವನ್ನು ಸೃಷ್ಟಿ ಮಾಡುವಂತ ಅವಕಾಶ ನಿಮಗಿದೆ. ಈ ಸದಾ ಸದಾವಕಾಶವನ್ನು ಉಪಯೋಗಿಸಿಕೊಂಡು ಈ ಚುನಾವಣೆಯಲ್ಲಿ ಹನುಮೇಶ್ ಯಾವಗಲ್ ಅವರನ್ನ ಜಯಶೀಲರು ಮಾಡಬೇಕು ಅಂತಕ್ಕಂಥದ್ದು ನನ್ನ.